ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ತುಂಬಾ ಅಭಿಮಾನದಿಂದ ಆಶೀರ್ವದಿಸಿದ್ದೀರಾ ಮತ್ತು ಹಾರೈಸಿದ್ದೀರಾ. ಅದಕ್ಕಾಗಿ ನಮ್ಮ ಕಡೆಯಿಂದ ನಿಮ್ಮೆಲ್ಲರಿಗೂ ವಿಶೇಷ ಧನ್ಯವಾದಗಳು. ನೋಡಿ, ಈ ಮಾಟ ಮಂತ್ರ ನಿವಾರಣೆ ಮಾಡೋದು ಮತ್ತು ಏನು ದುಡ್ಡಿನ ಫ್ಲೋ ನಿಲ್ಸಿರ್ತಾರೆ, ಧನಹಾನಿ ಮಾಡಿರ್ತಾರೆ, ನಿಮಗೆ ಕೆಲಸ ಸಿಗದೆ ಹಾಗೆ ಮಾಡಿರ್ತಾರೆ, ನಿಮ್ಮ ಬದುಕು ಉದ್ಧಾರ ಆಗದೆ ಹಾಗೆ ಮಾಡಿರ್ತಾರೆ. ಅಂತ ಒಂದು ಸಂದರ್ಭಗಳಲ್ಲಿ ಏನು ಮಾಡಬೇಕು ಬದುಕು ಉದ್ಧಾರ ಆಗ್ಲಿಕ್ಕೆ ಅಂತ ತಿಳಿಸೋದು ನಮ್ಮ ಮೂಲ ಉದ್ದೇಶ ಮತ್ತು ಈ Jyotishya JaiHo YouTube ಚಾನಲ್ಲಿನ ವಿಶೇಷ ಒಂದು ಪ್ರಯತ್ನ. ನೋಡಿ, ಮಂಡ್ಯ ಜಿಲ್ಲೆಯಿಂದ ಸಾಕಷ್ಟು ಕರೆಗಳು ನಮಗೆ ಬಂದಿರುವುದರಿಂದ ಮಂಡ್ಯ ಜಿಲ್ಲೆಯಲ್ಲಿಯೇ ಪಾಂಡವಪುರ ತಾಲೂಕು ಇರಬಹುದು, ಸ್ವಲ್ಪ ಗೂಗಲಲ್ಲಿ ನೋಡ್ಕೊಂಬಿಡಿ. ಪಾಂಡವಪುರ ತಾಲೂಕಿನಲ್ಲಿ ಉಕ್ಕಡ ಅಂತ ಒಂದು ಊರು ಬರುತ್ತೆ. ಅಲ್ಲಿ ಒಂದು ದೇವಿಯ ದೇವಸ್ಥಾನದಲ್ಲಿ, ಒಂದು ತಾಯಿಯ ಸನ್ನಿಧಿಯಲ್ಲಿ ಈ ವಾಮಾಚಾರ ನಿವಾರಣೆಗೆ ವಿಶೇಷ ಪೂಜೆಗಳನ್ನ, ಆಚರಣೆಗಳನ್ನ ಮಾಡ್ತಾರೆ. ಖರ್ಚು ಕೂಡ ಹೆಚ್ಚಾಗಿ ಬರುವುದಿಲ್ಲ. ನೋಡಿ, ಯಾವ ಭಾನಾಮತಿ ಆಗಿರ್ಬೋದು, ಯಾವ ಬೊಂಬೆಗಳನ್ನ ಮಾಡಿ ಮುಳ್ಳುಗಳನ್ನು ಚುಚ್ಚಿದಾರೋ, ಸೂಜಿಗಳನ್ನು ಚುಚ್ಚಿದಾರೋ ಅದು ಆಗಿರ್ಬೋದು, ಅಥವಾ ಏನು ಕೆಟ್ಟ ದೃಷ್ಟಿಯಿಂದ ನಿಂಬೆಹಣ್ಣು ಈ ಮತ್ಯಾವ್ದ್ಯಾವ್ದ್ರಿಂದ ಏನು ಮಾಟ ಮಂತ್ರ ಮಾಡಿಸಿದ್ದಾರೋ ಅವೆಲ್ಲವನ್ನು ತಡೆಯನ್ನ ತೆಗೆಯಲಿಕ್ಕೆ, ತಡೆ ಒಡೆಯೋದು ಅಂತಾರೆ, ತಡೆಯನ್ನ ತೆಗೆಯಲಿಕ್ಕೆ ಅಲ್ಲಿ ವಿಶೇಷ ಪೂಜೆಗಳನ್ನ, ಆಚರಣೆಗಳನ್ನ ಮಾಡ್ತಾರೆ. ಮತ್ತೆ ಹೇಳ್ತೀನಿ, ಹೆಚ್ಚೇನು ಖರ್ಚಾಗುವುದಿಲ್ಲ. ನೀವು ಹೋಗಿ ಬರಬಹುದು, ಒಮ್ಮೆ ಭೇಟಿ ಕೊಡಬಹುದು. ಅಲ್ಲಿ ಹೋದ ಮೇಲೆಯೂ ಕೂಡ ಯಾರಿಗಾದ್ರೂ ಇಲ್ಲಪ್ಪ ಇನ್ನೂ ನಮಗೆ ವಾಮಾಚಾರ ಇದೆ, ಏನು ಕೆಟ್ಟದ ದುಷ್ಟ ಶಕ್ತಿಗಳು ನಮಗೆ ಕಾಡ್ತಾ ಇದ್ದಾವೆ ಅನ್ಸಿದ್ರೆ ನೋಡಿ, ನಿಮ್ಮ ಮೂಲ ಕರ್ಮವನ್ನ ನೀವು ಇನ್ನೂ ಕಳೆದುಕೊಂಡಿರಲ್ಲ. ಮೂಲ ಕರ್ಮವನ್ನ ಕಳೆದುಕೊಂಡ ಮೇಲೆ ನೀವು ಈ ಮಾಟ ಮಂತ್ರ ತೆಗೆಸುವ ಕಾರ್ಯಕ್ರಮ ಮಾಡಿದ್ರೆ ತುಂಬಾ ಸಕ್ಸಸ್ ಸಿಗುತ್ತೆ. ಅದಲ್ಲದೆ ಮೂಲ ಕರ್ಮವನ್ನ ಹಾಗೆಯೇ ಉಳಿಸಿಕೊಂಡು ನೀವು ಮಾಟ ಮಂತ್ರ ತೆಗೆಸಕ್ ಹೋದ್ರೆ ಈ ಜನ್ಮದಲ್ಲಿ ಸಾಧ್ಯ ಆಗಲ್ಲ. ಆದ್ದರಿಂದ ಮೂಲ ಕರ್ಮ ಯಾವುದು ಅದನ್ನ ನಿಮ್ಮ ಶಾಸ್ತ್ರಿಗಳನ್ನ ಕೇಳಿಕೊಂಡು ತಿಳಿದುಕೊಳ್ಳಿ. ಅದಕ್ಕೂ ಸಾಕಷ್ಟು ಪೂಜೆಗಳಿದ್ದಾವೆ, ಸಾಕಷ್ಟು ಮಾರ್ಗಗಳಿದ್ದಾವೆ ತಿಳಿಯಲಿಕ್ಕೆ, ಈ ಮೂಲ ಕರ್ಮವನ್ನು ತಿಳಿಯಲಿಕ್ಕೆ. ನೋಡಿ, ನಿಮ್ಮ ಶಾಸ್ತ್ರಿಗಳನ್ನ ಕೇಳಿ ತಿಳ್ಕೊಳ್ಳಿ. ಅಥವಾ ನಮ್ಮ ಏನು ವಾಟ್ಸಾಪ್ ನಂಬರ್ ಇದೆ, ನಾವು ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ ಸ್ಕ್ರೀನ್ ಮೇಲೆ. ಆ ವಾಟ್ಸಾಪ್ ನಂಬರಿಗೆ ನೀವು ಕಾಲ್ ಮಾಡಿದ್ರು ಕೂಡ ನನ್ನ ಕೈಲಿ ಆದಷ್ಟು, ನಾನೇ ಜ್ಞಾನಿ ಅನ್ನಲ್ಲ, ನನ್ನ ಕೈಲಿ ಆದಷ್ಟು ನಾನು ನಿಮಗೆ ಹೇಳಿಕೊಡಬಲ್ಲೆ. ನಿಮ್ಮ ಮೂಲ ಕರ್ಮವನ್ನ ಕಳೆಯಲಿಕ್ಕೆ ಯಾವ ಮಾರ್ಗವಿದೋ ಅದನ್ನು ನಾನು ಸೂಚಿಸಬಲ್ಲೆ. ನಿಮ್ಮ ಬದುಕು ಉದ್ಧಾರ ಆಗ್ಲಿಕ್ಕೆ ಹೆಚ್ಚು ಒಂದು ಬೆಳಕನ್ನು ಕಾಣಲಿಕ್ಕೆ ನಾನು ಪ್ರಯತ್ನಿಸಬಲ್ಲೆ, ಮಾರ್ಗವನ್ನು ತೋರಿಸಬಲ್ಲೆ. ನೋಡಿ ವೀಕ್ಷಕರೇ, ಸಾಕಷ್ಟು ಕರೆಗಳು ಬಂದಿದ್ದಾವೆ. ಅದರಲ್ಲೂ ಕೂಡ ಒಬ್ಬ ಆಟೋ ಡ್ರೈವರಿಗೆ ಮಾಟ ಮಾಡಿಸ್ತಾರೆ, ಒಬ್ಬ ತರಕಾರಿ ಮಾರೋನಿಗೆ ಮಾಟ ಮಾಡಿಸ್ತಾರೆ. ಯಾಕೆ ಈ ಹಾಳು ಬುದ್ಧಿ ಜನಕ್ಕೆ? ಬಡವರಿಗೂ ಕೂಡ ಬಿಡಲ್ಲ ಅಂದ್ರೆ ಏನು? ಈ ಬಡವರು ಏನ್ ಮಾಡ್ಬೇಕು? ಎಷ್ಟು ಖರ್ಚು ಮಾಡಿದ್ರು, 20,000 ಖರ್ಚು ಮಾಡಿದ್ರು, 50,000 ಖರ್ಚು ಮಾಡಿದ್ರು, ಎಷ್ಟು ಖರ್ಚು ಮಾಡಿದ್ರು ಕೂಡ ಅವರಿಗೆ ಏನು ಒಂದು ಯಶಸ್ಸು ಸಿಗ್ಬೇಕಾಗಿತ್ತೋ ಮತ್ತು ಬದುಕು ಉದ್ಧಾರ ಆಗ್ಬೇಕಾಗಿತ್ತೋ ಅದು ಸಿಗ್ತಾ ಇಲ್ಲ. ಬೆಳಕಿನತ್ತ ಇನ್ನೂ ಪಯಣ ಆಗ್ತಾ ಇಲ್ಲ ಬದುಕು ಅಂದ್ರೆ ಅದು ತಪ್ಪಾಗ್ತದೆ. ಅದಕ್ಕಾಗಿ ಮೂಲ ಕರ್ಮವನ್ನ ಕಂಡುಕೊಳ್ಳಿ. ಯಾರು ಕೂಡ ಈ ಮಾಟ ಮಂತ್ರವನ್ನು ಮಾಡಿಸೋ ಪ್ರಯತ್ನ ಪಡಬೇಡ್ರಿ. ಯಾಕಂದ್ರೆ ಅವರು ದುಷ್ಟ ಶಕ್ತಿಗಳನ್ನ ನಂಬಿರ್ತಾರೆ. ನಾವು ಭಗವಂತನನ್ನು ನಂಬಿರುವವರು. ನಾವು ಸಾತ್ವಿಕ ರೀತಿಯಲ್ಲಿಯೇ ಎಲ್ಲವನ್ನು ಮಾಟ ಮಂತ್ರವನ್ನೂ ಕೂಡ ನಿವಾರಿಸಲಿಕ್ಕೆ ದಾರಿಯನ್ನು ತೋರುವವರು. ಆದ್ದರಿಂದ ನಿಮಗೆ ಯಾರಿಗೆ ಆಗಲ್ವೋ ದಯವಿಟ್ಟು ನಮ್ಮ ವಾಟ್ಸಪ್ಗೆ ನಂಬರ್ಗೆ ಕರೆ ಮಾಡಿ, ನಾನೇ ಉಚಿತ ಸಲಹೆಯನ್ನೇ ನೀಡ್ತೇನೆ. ಶುಭವಾಗಲಿ.